ಇಂದಿನ ದಿನವೇ ಶುಭ ದಿನವು. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. कल करे सो आज कर, आज करे सो अब, पल में परलय होएगी, बहुरी करेगा कब. ಜಗತ್ತಿನೊಳಗೆ ಎಲ್ಲ ಜೀವಿಗಳಿಗೂ ಕರ್ಮ ಮಾರ್ಗ ಅತ್ಯಂತ ಶ್ರೇಷ್ಠ ಮತ್ತು ಅನಿವಾರ್ಯ ಕೂಡ. ಪಶು, ಪಕ್ಷಿ, ಕೀಟಗಳು ತಮ್ಮ ಪಾಲಿನ ಕರ್ತವ್ಯ ನಿರ್ವಹಿಸುವುದರಲ್ಲಿ ಮನುಷ್ಯರಿಗಿಂತ ಮುಂದೆ ಅಂದರೆ ತಪ್ಪಲ್ಲ. ಕಾರಣ, ಮನುಷ್ಯ ಆಲಸ್ಯ ಮತ್ತು ಬೇಸರಗಳಿಗೆ ದಾಸನಾಗುವುದು ಸಾಮಾನ್ಯವಾಗಿದ್ದು, ಈ ಅವಗುಣಗಳು ಹೆಚ್ಚು ಕಡಿಮೆ ಎಲ್ಲರಲ್ಲೂ ಇರ್ತವೆ. ಇವುಗಳನ್ನು ಮೀರಿ ಸತತ ಯತ್ನ ಮಾಡುವವ ಮಾತ್ರ ಉತ್ತಮ ಸಾಧಕನಾಗಬಲ್ಲ. ಅನೇಕ ಸಲ ಜನರು ಆಲಸಿಗಳಾಗಿ ತಮ್ಮ ಪಾಲಿನ ಕರ್ಮವನ್ನೇ ಮರೆತು ಟೈಮ್ ಪಾಸ್ ಮಾಡ್ತಾರೆ. ಈ ಸಮಯವೇನೋ ಗತಿಸಿ ಹೋಗ್ತದೆ, ಆದರೆ ಆ ಸಮಯ ತನ್ನ ಜೊತೆಗೆ ಆ ವ್ಯಕ್ತಿಯ ಗೆಲ್ಲುವ ಅವಕಾಶಗಳನ್ನು ತನ್ನೊಂದಿಗೆ ಕೊಂಡೊಯ್ತದೆ. ನಿರ್ದಿಷ್ಟ ಕೆಲಸಗಳನ್ನು ನಿಶ್ಚಿತ ಸಮಯದೊಳಗೆ ಮಾಡಿ ಮುಗಿಸುವುದು ಜಾಣತನದ ಲಕ್ಷಣ. ಇದಕ್ಕೆ ಅಗತ್ಯವಾದ ವೇಳಾಪತ್ರಿಕೆಯನ್ನು ಸಿದ್ಧಪಡಿಸಿಕೊಂಡಾಗ ಸಮಯದ ಮಿತಿಯಲ್ಲಿಯೇ ಕಾರ್ಯವನ್ನು ಸಾಧಿಸಲಾದೀತು. ಈಗ ಮಾಡುವ ಕೆಲಸ ನಂತರ ಮಾಡೋಣ, ನಾಳೆ ಮಾಡೋಣ, ಆಮೇಲೆ ಮಾಡೋಣ ಎಂದು ಕೆಲಸ ಮುಂದಕ್ಕೆ ಹಾಕುತ್ತಾ ಹೋದರೆ ನಾಳೆ ಅಂದವನ ಮನೆ ಹಾಳು ಎಂಬ ಗಾದೆಯಂತೆ ಭವಿಷ್ಯವೇ ಹಾಳಾದೀತು. ಈ ವಿಷಯದ ಮೇಲೆ ಬೆಳಕು ಚೆಲ್ಲಲಿಕ್ಕೆ ನಾಳೆ ಎನ್ನದೆ ಇಂದು ಮಾಡು, ನಾಳೆ ಎನ್ನದೆ ಇಂದು ಮಾಡು, ಇಂದಿನದ್ದು ಮಾಡು ಈಗ. ನಾಳೆ ಎನ್ನದೆ ಇಂದು ಮಾಡು, ಇಂದಿನದ್ದು ಮಾಡು ಈಗ, ಕ್ಷಣದಲ್ಲಿ ಪ್ರಳಯವಾದೀತು, ಕರ್ಮ ಮಾಡುವುದು ಯಾವಾಗ, ಕರ್ಮ ಮಾಡುವುದು ಯಾವಾಗ ಎಂದು ಪ್ರಶ್ನಿಸುವ ಮೂಲಕ ಸಂತ ಕಬೀರರು ಕರ್ತವ್ಯಗಳನ್ನು ತಕ್ಷಣ ಮಾಡಿ ಮುಗಿಸುವ ಅವಶ್ಯಕತೆಯನ್ನು ಒತ್ತಿ ಹೇಳಿದ್ದಾರೆ. ಇಂದಿನ ವಾರ ಶುಭವಾರ, ಇಂದಿನ ದಿನವೇ ಶುಭ ದಿನವು, ಇಂದಿನ ಗಳಿಗೆ ಶುಭಗಳಿಗೆ ಎಂದಿರುವ ದಾಸವರೇಣ್ಯರು ಒಳ್ಳೆಯ ಕಾರ್ಯಗಳಿಗೆ ಮುಹೂರ್ತವನ್ನು ನೋಡದಿರಿ ಎಂದು ಆಲಸ್ಯ ಮನೋಭಾವನೆಯ ವಿರುದ್ಧ ಜನರನ್ನು ಎಚ್ಚರಿಸಿದ್ದಾರೆ. ಯಾವುದೇ ನೆಪಗಳನ್ನು ಒಡ್ಡದೆ ಆಲಸ್ಯವನ್ನು ದೂರವಿರಿಸಿ ಕಾರ್ಯಪ್ರವೃತ್ತರಾಗುವಂತೆ ಕಬೀರರು ಕರೆ ನೀಡಿದ್ದಾರೆ. ಮುಂದಿನ ಕ್ಷಣ ಏನಾದೀತು ಎಂದು ಬಲ್ಲವರಾರು? ಪ್ರಳಯವೇ ಆದೀತು, ಭೂಕಂಪವೂ ಆದೀತು, ಅಥವಾ ಮರಣವೇ ಬಂದರೂ ಬಂದೀತು. ಹಾಗಾಗಿ ಮೊದಲು ಕರ್ಮ ಮಾಡಿ ಎಂಬುದು ಅವರ ಸಂದೇಶ. ಸಮಯ ಕಳೆದ ಮೇಲೆ ಪಶ್ಚಾತ್ತಾಪ ಪಟ್ಟರೆ ಏನು ಫಲ? ಒಂದು ಸಲ ದೊರೆತ ಅವಕಾಶ ಮತ್ತೆ ಮತ್ತೆ ಸಿಗಲಾರದು. ಕಾಲಗರ್ಭದ ನಿಗೂಢತೆಯನ್ನು ಬಲ್ಲವರಾರು?
ಕಂಡವರಾರು ನಾಳೆಯ ಭ್ರಮೆ ಬೇಡವದಕ್ಕೆ, ಕಂಡವರಾರು ನಾಳೆಯ ಭ್ರಮೆ ಬೇಡವದಕ್ಕೆ, ಮಾಡುವುದನ್ನೇ ಬಿಡದರು ತಡವೇಕೆ ಮತ್ತೆ? ಕಂಡವರಾರು ನಾಳೆಯ ಭ್ರಮೆ ಬೇಡವದಕ್ಕೆ, ಮಾಡುವುದನ್ನೇ ಬಿಡದಿರು ತಡವೇಕೆ ಮತ್ತೆ? ದೂಡುತ್ತ ಕಾಲ ವಿಧಿಯ ಶಪಿಸದಿರು ನೀನು, ದೂಡುತ್ತ ಕಾಲ ವಿಧಿಯ ಶಪಿಸದಿರು ನೀನು, ಜಡ ಮರೆತು ನಡೆ ಶ್ರೀ ವೆಂಕಟ, ಜಡ ಮರೆತು ನಡೆ ಶ್ರೀ ವೆಂಕಟ. ನಮಸ್ಕಾರ.